ಎಲ್ಲರಿಗೂ ನಮಸ್ಕಾರ. PUBLIC INFORMER YouTube ಚಾನೆಲ್ಗೆ ಮರಳಿ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ತುಂಬಾನೇ ವರ್ಷಗಳಿಂದ ಪ್ರಗತಿಯಲ್ಲೇ ಇರುವ ಮತ್ತು ಇರದ ರೋಡ್ ಪ್ರಾಜೆಕ್ಟ್ಗಳ ಬಗ್ಗೆ ನೋಡೋಣ. ನಂಬರ್ 1, ಪೀಣ್ಯ ಅಂಡರ್ಪಾಸ್. ಬೆಂಗಳೂರಿಗೆ ಹಲವು ಜಿಲ್ಲೆ ಮತ್ತು ರಾಜ್ಯಗಳಿಗೆ ಕೊಂಡಿಯಾಗಿರುವ ಬೆಂಗಳೂರು ತುಮಕೂರು ರಸ್ತೆಯ ಜಾಲಹಳ್ಳಿ ಕ್ರಾಸ್ ಬಳಿ ನಿರ್ಮಿಸಲು 2019ರಲ್ಲಿ ನಡೆಸಿದ ಎಲ್ಲ ತಯಾರಿಗಳು ಇಂದಿಗೂ ಹಾಗೇ ಇವೆ. ಸರಿಯಾದ ಪ್ರಮಾಣದ ಜಾಗ ಒತ್ತುವರಿ ಮಾಡದ ಕಾರಣ ಇಂದಿಗೂ ಈ ಯೋಜನೆ ಪ್ರಾರಂಭವಾಗಿಲ್ಲ. ನಂಬರ್ 2, ಈಜಿಪುರ ಫ್ಲೈಓವರ್. 2017ರಲ್ಲಿ ಕೋರಮಂಗಲದ ಕೇಂದ್ರೀಯ ಸದನದಿಂದ ಈಜಿಪುರದವರೆಗೆ 2.5 ಕಿಲೋಮೀಟರ್ ಉದ್ದದ ಫ್ಲೈಓವರ್ ನಿರ್ಮಾಣ ಮಾಡಲು ಆರಂಭಿಸಿದರು. ಹಲವಾರು ತೊಂದರೆಗಳಿಂದ ಇಂದಿಗೂ ಪೂರ್ಣಗೊಳ್ಳದೆ ಜನರ ಹಿಡಿಶಾಪಕ್ಕೆ ಗುರಿಯಾಗಿ ನಿಂತಿದೆ. ಸದ್ಯದ ಅಪ್ಡೇಟ್ ಪ್ರಕಾರ 2025ರ ಅಂತ್ಯದೊಳಗೆ ಪೂರ್ಣಗೊಳಿಸುವುದಾಗಿ ಬಿಬಿಎಂಪಿ ಹೇಳಿಕೊಂಡಿದೆ. ನಂಬರ್ 3, ಕೆರೆಕೋಡಿ ಅಥವಾ Veerabhadranagar flyover. Outer ring road signal free ರಸ್ತೆ ಮಾಡಲು ಉದ್ದೇಶಿಸಿ 2020ರಲ್ಲಿ ಪ್ರಾರಂಭಗೊಂಡ ಈ ಯೋಜನೆಯು ಸದ್ಯಕ್ಕೆ ಹಣಕಾಸಿನ ತೊಂದರೆಯಿಂದಾಗಿ ಅರ್ಧ ನಿರ್ಮಾಣಗೊಂಡು ಸಂಚಾರ ದಟ್ಟಣೆ ಕಡಿಮೆ ಮಾಡುವ ಬದಲು ಹೆಚ್ಚು ಮಾಡುತ್ತಾ ಜನಗಳಿಗೆ ಹೆಚ್ಚು ತೊಂದರೆ ಉಂಟು ಮಾಡಿದೆ. ಸದ್ಯಕ್ಕೆ ಮುಗಿಯುವ ಯಾವುದೇ ಲಕ್ಷಣಗಳಿಲ್ಲ. Number 4, Central Silk Board double decker flyover. 3.36 kilometre ಉದ್ದದ ರಾಗಿಗುಡ್ಡ ಹಾಗೂ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಮೆಟ್ರೋ ನಿಲ್ದಾಣಗಳ ನಡುವೆ ನಿರ್ಮಾಣಗೊಳ್ಳುತ್ತಿರುವ ಈ ಮಹತ್ತರ ಯೋಜನೆಯು ಭಾಗಶಃ ಸಂಚಾರಕ್ಕೆ 2024ರಲ್ಲಿ ತೆರೆಯಲಾಗಿದ್ದು, ಬಳಿಕ ಆಮೆ ವೇಗದಲ್ಲಿ ನಡೆಯುತ್ತಿರುವ ನಿರ್ಮಾಣ ಕಾರ್ಯದಿಂದಾಗಿ 2025ರ ಮೇ ಅಂತ್ಯದಲ್ಲಿ ಪೂರ್ಣಗೊಳ್ಳಲಿದೆ ಎಂದು ಹೇಳಿದ್ದರು. ಅದು ಪ್ರಾರಂಭವಾಗುವವರೆಗೂ ನಂಬಲು ಅಸಾಧ್ಯ. Number 5, RR Nagar arch flyover. 2022ರಲ್ಲಿ ಮೈಸೂರು ರಸ್ತೆಯಲ್ಲಿರುವ RR ನಗರದ ಆರ್ಚ್ ಬಳಿ ಉಂಟಾಗುವ ಟ್ರಾಫಿಕ್ ಜಾಮ್ ಕಡಿಮೆ ಮಾಡುವ ಉದ್ದೇಶದಿಂದ ಪ್ರಾರಂಭವಾದ ಈ ಯೋಜನೆಯು ಲ್ಯಾಂಡ್ ಅಕ್ವಿಸೇಷನ್ ತೊಂದರೆಯಿಂದಾಗಿ ಅರ್ಧಂಬರ್ಧ ನಿರ್ಮಾಣವಾಗಿ ನಿಂತಿದೆ. ಒಟ್ಟಾರೆ ಜನಗಳ ತೆರಿಗೆಯ ಹಣ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಇಷ್ಟೇ ಅಲ್ಲ, ಇನ್ನು ಹತ್ತು ಹಲವಾರು ಯೋಜನೆಗಳು ಹೀಗೆಯೇ ಅಪೂರ್ಣವಾಗಿ ನಿಂತಿವೆ. ಇನ್ನಷ್ಟು ಯೋಜನೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. PUBLIC INFORMER YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.